ಎಷ್ಟಾಯ್ತ್ರಿ?
ಇದು ಒಂಬತ್ ನೂರ ಎಂಬತ್ತೈದು ರೀ.
ಸ್ಕ್ಯಾನರ್ ಎಲ್ಲ ಅದ ರೀ?
ಇಲ್ಲ ಅದ್ರಾಗ.
ರಾ ರಾ.
ಈಗಡ್ತಾ ಏನ್ ಇಂಗ್ಲಿಷ್ ಬರಪ್ಪ, ನಾ ಇಂಗ್ಲಿಷ್ ಮೀಡಿಯಂ ಓದಿನಕ್ಕಿ ಇದ್ದೆ. ರಾಘವೇಂದ್ರ ದಲಿಂದರ್ ಭಾಡ್ಕವ್.
ಏ ಯವ್ವ, ಎಲ್ ಕಲ್ತಿದೆ ತಾಯಿ ಇಂಗ್ಲೀಷು? ರಾಘವೇಂದ್ರ ದಯಾನಂದ್ ಭಾರ್ಗವ ಅದ ಅದು. ಎಲ್ಲ ಎತ್ತಿನ ಬರ್ತೀರಿ ಏನೋ ಮಂದಿ ಕನ್ನಡ ಕನ್ನಡ ಅಂತ ಸಾಯ್ಲತ್ರಿ ಬಿ, ಮತ್ ಇಂಗ್ಲೀಷ್ ಕಲಿದ್ರಾಗ ಯಾರ ಇನ್ನ ಬಾಡ್ಕಾವ್ ಅಂತ ಬಾಡ್ಕಾವ್.
ರೀ ರೀ, ಅಲ್ಲಿ ಹೊರಗ್ ನಿಮ್ ಲವರ್ ಬಂದಾಳ ನೋಡ್ರಿ, ತಟ್ಟಿ ಬಡಿಲತ್ತ.
ಆ ಆಕಿಗೆ ಯಾರು ಹೇಳ್ದು ಇದು ನಮ್ಮ ಮನೆ ಯಾರು ತೋರ್ಸ ಅಂತ ಆಕಿ? ಅಪ್ಪ, ಈಕಿಗೆ ಯಾರು ಮನಿ ತೋರಿಸ್ದು ನೋ ದೇವ್ರೇ.
ಯಾವ್ದದ ಅದು? ಎಲ್ಲಿರ್ತದ?
ನಮಸ್ಕಾರ ಅಣ್ಣ, ಏನು ಬೈ ನೀ ಕನಸ್ನ್ಯಾಗ ಬಂದಿದ್ ನನಗ.
ನಮಸ್ಕಾರ. ಹಾ, ಏನ್ ಮಾಡಿದನ?
ಏ ಏನ್ ಕೇಳ್ತಿ, ಫುಲ್ ನಿಂದು ಸುತ್ತಮುತ್ತ ಮಂದಿನೇ ಮಂದಿ ಕೂತಿರು.
ಪೊರಿಗಳಿದ್ವಿ ಪೊರಿಗಳು.
ಹೋರಿಗಳು <laughs> ಎಲ್ಲಾ ಅಂಟಿದೇವ್ರು ಎಲ್ಲಾರು ಕೂತಿರು.
ಮತ್ತ
ಮತ್ತ ಏನ್ ಮಾಡ್ತಾರ, ಮತ್ ನಿನಗ ಐದಾರು ಮಂದಿ ಕಲ್ತ ಮೈ ತೊಳೆತಾರ ನಿನಗ.
ಅಪ್ಪ, ಪೊರಿಗಳೇ ತೊಳ್ದವ.
ಏ ಮೈ ತೊಳಿತ ಐದಾರು ಮಂದಿ ತೊಳೆತಾರ ನಿನಗ.
ಮತ್ತೇನ್ ಮಾಡ್ಯಾರ ಮತ್?
ಮತ್ತೇನ್ ಮಾಡ್ತಾರ, ಪ್ಲಾಸ್ಟಿಕ್ ಒಯ್ದು ಮಣ್ಣಾಗ ಇಟ್ಟಾರ ನಿನಗ.
ನಮಸ್ಕಾರ ಮಾವ.
ನಮಸ್ಕಾರ ನಮಸ್ಕಾರ.
ಆರಾಮಿದ್ದೆ?
ಆರಾಮ್ ಆರಾಮ್.
ನಿನ್ ಮಗಳಿಗೆ ನನಗೆ ಕೊಟ್ಟು ಮದ್ವಿ ಮಾಡು.
ಆಯ್ತಾಯ್ತು ಮಾಡ್ತೆ, ಜರ ಓದಿ ಸರ್ಕಾರಿ ನೌಕರಿ ಅದು ಹಚ್ಕೋ.
ನನ್ನ ಮಗಳು ನಾಲ್ಕನೇ ಫೇಲ್ ಆಗ್ಯಾಳ, ಮತ್ತ ನೌಕರಿ ಬೇಕಂತ ಎತ್ತಿನ ಬರ್ದಾನ ಏನೋ.
ಶಿವಾನಿ ಅಕ್ಕ ಹೆಂಗ ಹಾಡ್ತಾಳ? ಶಿವಾನಿ ಅಕ್ಕ ಹೆಂಗ ಹಾಡ್ತಾಳ? ಹೆಂಗ ಹಾಡ್ ಜರ, ಹಾಡು ಹಾಡ. ಆ ಶಿವಾನಿ ಅಕ್ಕ ಹೆಂಗ ಹಾಡ್ತಾಳ ಮಗ ಜರ ತೋರ್ಸು. ಅಕ್ಕಿ ಹೆಂಗ ಹಾಡ್ತಾಳ ಶಿವಾನಿ ಅಕ್ಕ? ಮೂಗ್ ಹೆಂಗದ ಆಕಿನ್ ಮೂಗ್ ಹೆಂಗದ? ಹಾಡ ಹೆಂಗ ಹಾಡ್ತಾಳ? ಹಾಡ ಹೆಂಗ ಹಾಡ್ತಾಳ ಶಿವಾನಿ ಅಕ್ಕ? ಹಾಡ ಹೆಂಗ ಹಾಡು ನೋಡ್ರಿ, ಹಾಡು ತೋರ್ಸು, ಹಾಡು ತೋರ್ಸು, ಹಾಡು ತೋರ್ಸು. ಆಕಿ ಕಳ್ಸರ ಈಕ ಈಕ ಇದೊಂದ್ಸಲ ಹಾಡು ತೋರ್ಸು. ಶಿವಾನಿ ಅಕ್ಕ ಹೆಂಗ ಹಾಡ್ತಾಳ? ಏಯ್ ಏಯ್ ಏಯ್, ಅದಕ್ಕೆ ಒಣ ಬೇಗಿನ್ ಬೇಗ ಫೋನಿನಾಗೆ ಸೈತ್ಗ ಇಂಥ ಫೋನ್ ತಾ ಒಣ ಯಾಗ ನೋಡಿದ್ರ ಫೋನ್ ನಡ್ಸ್ಕೊತಾನೆ ಇರ್ತಿ.
ಏ ವಿಚಾರ ಮಾಡ್, ಫೋನ್ ನಡ್ಸ್ಲೇನ್ ಬಾಯಿ ನಡ್ಸ್ಲಿ?
ಫೋನ್ ನಡ್ಸ್. ಸರ್ಪ್ರೈಸ್ ಮಾಯಾ, ಹೆಂಗದ ನನ್ನ ಸೀರೆ?
ಸೀರೆನೋ ಚಲೋ ಅದ, ಖರೆ ನನ್ನ ಹೆಸರು ಮಾಯಾ ಇಲ್ಲ, ಪ್ರಿಯಾ ಪ್ರಿಯಾ ಅದ.
ಸಾನಿ, ಇದು ಮೊಬೈಲು ಮತ್ತು ಹೆಂಡತಿದಾಗ ಏನು ವ್ಯತ್ಯಾಸ ಅದ ಗೊತ್ತದ ನಿನಗ?
ಏನ್ ಮಾಮ? ಹಾ, ಗೊತ್ತದ ಮಾಮ.
ಏನದ ಹೇಳ?
ಮೊಬೈಲು ಹೊಸದಿದ್ದಾಗ ಸೌಂಡ್ ಹೆಚ್ಚಿ ಬರ್ತದ, ಆಮೇಲೆ ಬರ್ತಾ ಬರ್ತಾ ಕಮ್ಮಿ ಆಯ್ತು.
ಹ್ಮ್. ಹಾ, ಮತ್ತ ಹೆಂಡತಿ?
ಹೆಂಡತಿ ಸೌಂಡು ಬಂದಿನಾಗ ಕಮ್ಮಿ ಇರ್ತದ, ಆಮೇಲೆ ಬರ್ತಾ ಬರ್ತಾ ಹೆಚ್ಚಿಗೆ ಆಯ್ತದ, ಹಂಗೆ ಇರ್ತದ ಅದು.
ಹ್ಮ್. ಹ್ಮ್. ಏನ್ ಮಾಡ್ತಿ ಪ್ರಿಯ? ರಾತ್ರಿ ಊಟಕ್ಕೆ ಹೋಗಿದ್ದೆ ನೋಡಿ ಹೋಟೆಲ್ದಾಗ.
ಹ್ಮ್.
ಏಟ್ ಕಾಸ್ಟ್ಲಿ, ಏಟ್ ಪಿರಿ ಇತ್ತಲ್ಲ ಅದು.
ಏನು ರಾತ್ರಿ ಊಟ ಪಿರೇತು?
ಹ್ಮ್.
ಆಗ ಊಟ ಪಿರೇದಿಲ್ಲ, ನೀ ಗರೀಬಿದ್ದಿ.
ಪ್ರಿಯಾ, ಯಾಕೋ ಜರ ಗೀಜರ್ದಾಗ ವಾಸನೆ ಹೊಂಟದ, ಜರ ಬಂದ್ ಮಾಡಿಟ್ಟಿ ಬಾ.
ಯಾವಲ್ ನಿಮ್ ಮಗ ಕುಂತಾನಲ್ಲ, ಹೇಳ್ರಿ.
ಅಯ್ಯ, ನನ್ ಮಗನಿಗೆ ಕರೆಂಟ್ ಹಿಡಿತಂದ್ರೆ.
ಕರೆಂಟು ನನಗ್ ಬಿ ಹಿಡಿತದವರೇ.
ನನಗ್ ಬಿ ಗೊತ್ತದನೆ, ನನ್ ಮಗನಿಗೆ ಹತ್ರ ಏನ್ ಮಾಡಿ, ನಿನಗ್ ಹತ್ರ ಬೇರೆ ಸೊಸಿ ತರ್ತೇನ.
ಯಾಕ್ರಿ, ಏನ್ ವಿಚಾರ ಮಾಡತ್ರಿ?
ವಿಚಾರ ಮಾಡತ್ತೆ ನಾನು. ನನ್ನ ಮದುವೆ ಆಗಲ್ಕಿನ್ನ ಪೈಲೆ ನಂದು ಒಂದು ಜೀವನ ಇತ್ತು.
ಹ್ಮ್. ಹ್ಮ್.
ಒಬ್ಬನೇ ಇರ್ತಿದ, ಒಬ್ಬರು ದೋಸ್ತರು ಇದ್ದಿಲ್ಲ, ನೆಂಟರು ಕರೆಕ್ಟ್ ಮಾತಾಡ್ತಿದ್ದಿಲ್ಲ. ಎಲ್ಲಿ ಹೋದ್ರು ಭೀ ನನಗೆ ಹೆಂಗೋ ಅನಿಸ್ತಿತ್ತು. ಮತ್ತೊಂದಿನ ನೀ ನನ್ನ ಜೀವನದಾಗ ಬಂದಿ,
ಹ್ಮ್.
ಮತ್ತಾಗ ಅನ್ಸ್ಲತ್ ನನಗೆ, ನಾ ಪೈಲೇನೆ ಬರಾಬರ್ ಇದ್ದ ಒಬ್ಬನೇ. ಯಾದ್ ಮೇ ಸಬ್ಕೋ ಭುಲಾ.
ಏ, ಇಕ್ಕಿ ಯಾರವ? ರಾತ್ರಿ ತೀನೂರ್ ತನಕ ಚಾಟಿಂಗ್ ಮಾಡಿದ್ರು ಸರಿ, ಯಾರವ?
ಏ, ನಿನಗೆ ಎಲ್ಲದಕ್ಕೂ ಏ ಚೆಕ್ ಮಾಡೋದ್ ಬಿ ಒಂದು ಮನುಷ್ಯಾಗ ಒಂದು ಲಿಮಿಟ್ ಇರ್ತದ. ಆಕಿ ಯಾರವ ಕುನದ?
ಯಾರವ?
ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಅಂದ್ರೆ ಹಿಂಗೆ ಒಂದು ଘಟ್ಟು ಸಂಬಂಧ ಅದ ನಮ್ಗೆ, ಎಷ್ಟು ಪವಿತ್ರ ಸಂಬಂಧ. ನಾವು ಸಣ್ಣಂದ ಹಿಡಿದು ಒಂದ್ ಗಂಗಳದಾಗ ಉಂಡಿದೆವು, ಒಂದೇ ಸಲ ಶಾಲೆಗೆ ಹೋಗಿದೆವು. ಅಕ್ಕಿ ನಾನು ನಿನಗ ನಾನು ಅಕ್ಕಿ ಕುಂತ ಬಿಲ್ಲಿ ಆಡಿದೆವು. ಅಂತ ಒಂದು ಪವಿತ್ರ ಸಂಬಂಧ ಮೇಲೆ ಶಕ್ ಮಾಡ್ತೀನಿ. ರಾತ್ರಿ ತಿನ್ನೋತ್ರ ಜರ ಸುಮ್ಮನೆ ಹಂಗೆ ಮಾಡಿ ಚಾಟಿಂಗ್.
ಈಕಿ ಯಾರವ ಖುನದ, ಯಾರವ ಖುನದ?
ಯಾರ?
ಇದು ನಂದೇ ಫೇಕ್ ಐಡಿ, ಐಡಿ ಅದ ನಂದೇ ಫೇಕ್. ರೀ.
ಏನೇ?
ಖರ್ಚುಗಳೆಲ್ಲ ಹೆಚ್ಚಿಗೆ ಆಗ್ಯಾವ, ನಿಮ್ಮ ಅವ್ವಗ್ ಹೇಳ್ರಿ ನಿಮ್ ತಮ್ಮನ್ ಬಲ್ ಹೋಗಿರು ಅಂತ. ಒಂದ್ ವರ್ಷ ಆಯ್ತ್ ನಂಬಲ್ಲೇ ಹಾಳ.
ಸುಮ್ ಕೂಡ ನನಗೆ ಅಂಜಿಕೆ ಐತವ.
ಹೋಗಿ ಎದ್ದು ಹೋಗಿ ಹೇಳ ಹೋಗು.
ಅವ ಅದು ಜರ ಅದು ಜರ ಖರ್ಚುಗಳು ಹೆಚ್ಚಾಗ್ಯಾವಲ್ಲ, ನೀ ಅದಕ್ ಹೊರಗ್ ಹಾಕರೆ ಮನೆಯಿಂದ ಖರ್ಚು ಹೆಚ್ಚಿಗೆ ಆಗ್ಯಾವ. ಸುಮ್ನೆ ನನಗ್ ನಿನಗ್ ಬಿಟ್ಟಿರೋದಾಗಲ್ಲ.
ಏನಾಗ್ಯದೋ ಯಾಕೋ ಗಾಬ್ ಗಾಬರಿ ಮಾಡತ್ತೀವಿ? ಏನ್ರ ಕಲ್ಸಳ?
ಏನಿಲ್ಲ.
ಏನ್ರ ಕಲ್ಸಿರ್ ಹೇಳು. ನಡಿ ಇಲ್ಲದ ಇಬ್ಬರು ಹೊರಕಾಗ್ರಿ ಮನೆಗಿಂದ ಕಣಿಗೆ ಹೇಳಿಲ್ಲ.
ಪ್ರಿಯಾ,
ಹ್ಮ್.
ನಿಂಗೆ ಯಾರ ನೀನು ಒಂದ್ ಐದು ಕೋಟಿ ರೂಪಾಯಿ ಕೊಡ್ತೆ, ನಿನ್ ಗಂಡಗ್ ಮದ್ದು ಹಾಕ್ತೆ ಅಂದ್ರೆ ಹಾಕ್ತೆ.
ಹ್ಮ್. ಹ್ಮ್. ಆ ಐದು ಕೋಟಿ ಎಲ್ಲತ್ತಿದ್ನಿ.
ಹ್ಮ್.
ನಂಗೆ ಯಾರನ್ನ ಐದ್ ಲಕ್ಷ ಕೊಟ್ರ ಬಿ ಸಾಕ್, ಇದೇ ನೀರಾಗ ಮದ್ದ ಹಾಕೊಟ್ಟಾಕ್ತಿದ್ನ ಯಾಕೋ.
ಏನ್ ಸರ್ಪಂಚ ಅವ್ನು, ಒಂದ್ ರೋಡ್ ಇಲ್ಲ, ನೀರಿಲ್ಲ. ಬಾ, ಇವತ್ ಬಂದನಂತ ಅವ್ನಿಗೆ ಕೇಳಾರ ಬಾ, ಇವತ್ತು ಎಲ್ಲ ನೋಡ್ರ.
ಬಾ, ಕೇಳ್ಬೇಕು ಇಲ್ಲೇ ಅದಾವ ಬಾ.
ಬಾ ನೋಡ್ರ ಬಾ.
ಅದು ಎಷ್ಟು ಇದು ಮಾತು?
ನಮಸ್ಕಾರ ರೀ ಸರ್ಪಂಚ್ ಸಾಬ್ರೆ.
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಏನ್ ನಮಸ್ಕಾರ ರೀ ಸರ್ಪಂಚ್ ಸಾಬ್ರೆ, ನಮ್ ಊರಾಗ ಒಂದ್ ನೀರಿಲ್ಲ, ಒಂದ್ ರೋಡ್ ಇಲ್ಲ, ಕರೆಂಟ್ ಇಲ್ಲ. ಎದಕ್ರಿ ನಾವ್ ನಿಮ್ಗ್ ಓಟ್ ಹಾಕಲ್ ಬರ್ಲಿ, ಅದ್ರ ಕತ್ತಿ ಓಟ್ ಹಾಕಣಿತ್ತು.
ನಿಮಗ್ ರೋಡು ನೀರು ಲೈಟ್ ಬೇಕು?
ಹಾ ರೀ.
ತಗೋ.
ಯಾನು ಒಳ್ಳೆ ಸರ್ಪಂಚ್ ಸಾಬ್ರು, ಸುಮ್ನೆ ಕಿರಿಕಿರಿ ಮಾಡತ್ತೀವಿ. ಓ ಬರ್ತೇವೆ ಸಾಬ್ರೆ.
ಹೋಗ್ಬರ್ರಿ ಹೋಗ್ಬರ್ರಿ.
ಹಾ, ಮತ್ ಹಿಂಗೆ ಕರ್ರಿ ಸಾಬ್ರೆ.
ತಿಳ್ಕೊಳ್ಳಿ, ಹೋಗ್ಬರ್ರಿ.
ಅಂತ ಒಳ್ಳೆ ಸರ್ಪಂಚ್ ಸಾಬ್ರವ್ರು, ಸುಮ್ನೆ ಅವ್ರ ಸರಿ ಕಿರಿಕಿರಿ ಮಾಡದ್ದು ಪಾಪ ಬಾಳ್ ಭಾರಿ ಅದ. ಇಂತ ಲಕ್ಷ್ಮಿ ಕೊಟ್ರ ಮುಂಜಾನ್ ಮುಂಜಾನ್ ಬಾ.
Oh My god. Oh My god.